ನಾಲ್ಕು ಯುಗಗಳಲ್ಲಿ ಮೊದಲನೆಯದ್ದಾದ ಕೃತಯುಗದಲ್ಲಿ ಸುರರು ಸ್ವರ್ಗಲೋಕವನ್ನು ಆಳುತ್ತಿದ್ದರು. ಹಾಗೆಯೇ ಅಸುರರು ಅಂದರೆ ಹಿರಣ್ಯಾಕ್ಷ ಮತ್ತು ಅವನ ತಮ್ಮ ಹಿರಣ್ಯಕಶಿಪು ಪಾತಾಳ ಲೋಕವನ್ನು ಆಳುತ್ತಿದ್ದರು. ಅಂದರೆ ಅಲ್ಲಿಗೆ ಸುರ ಮತ್ತು ಅಸುರರ ನಡುವೆ ಒಂದು ಲೋಕದಷ್ಟು ಅಂತರವಿತ್ತು. ಆದರೆ ತ್ರೇತಾಯುಗದಲ್ಲಿ ಮರ್ಯಾದಾ ಪುರುಷೋತ್ತಮನೆನಿಸಿದ ಪ್ರಭು ಶ್ರೀರಾಮಚಂದ್ರನು ಭರತಖಂಡವನ್ನು ಆಳುತ್ತಿದ್ದರೆ, ರಾವಣಾದಿ ಅಸುರರು ಲಂಕೆಯನ್ನು ಆಳುತ್ತಿದ್ದರು. ಅಂದರೆ ಅಲ್ಲಿಗೆ ಸುರ ಅಸುರರ ನಡುವೆ ಒಂದು ಭೂಮಂಡಲದ ಅಂತರವಿತ್ತು. ಹಾಗೆಯೇ ದ್ವಾಪರ ಯುಗದಲ್ಲಿ ಕೃಷ್ಣ ಬಲರಾಮರು ಹಾಗೂ ಕಂಸ, ಶಿಶುಪಾಲ, ದಂತವಕ್ರ, ಪಾಂಡವರು ಹಾಗೂ ಕೌರವರು ಒಂದೇ ನೆಲದಲ್ಲಿ ಇದ್ದರು. ಆದರೆ ಈಗ ಕಲಿಯುಗದಲ್ಲಿ ಸುರರು ಅಸುರರು ಒಂದೇ ವ್ಯಕ್ತಿಯಲ್ಲಿ ಕಾಣಸಿಗುತ್ತಾರೆ.